ಈ ರಂಗಿ, ರಾಪ್ ರಪ್ನ ಕಿತ್ಕಳೆ, ರಾಪ್ ರಪ್ನ ಕಿತ್ಕ. ಹಾಂ, ದಾಳಿಂಬ್ರೆ ಹಣ್ಣಂತನು ಹೆಂಗೈದಾವೆ.
ಓ, ದಾಳಿಂಬ್ರೆ ಹಣ್ಣು ಕದಿಯಕ್ಕೆ ಬಂದಳು ಇವಳು. ಹ್ಞೂ, ತಾಡಿ, ಅವಜ್ಜಿನ ಕರ್ಕೊಂಬತ್ತೀನಿ. ಪಾಪ ಅವಜ್ಜಿ ವಯಸ್ಸೋದ್ರೂ ಎಷ್ಟು ಕತ್ಲಾದ್ರೂ ಗಿಳಿ ಅವು ಇವು ಬತ್ತವೆ ಅಂತ ಪಕ್ಷಿಗಳನ್ನೆಲ್ಲ ಕಾತ್ಕೊಂಡು ಕೂಕೊಂಡು ಪಾಪ ಅವರು ಏಟ್ ಕೂಲಿ ಇಕ್ಕಿ ಸಾಲ ಪಾಲ ಮಾಡಿ ದಾಳಿಂಬ್ರೆ ಹಣ್ಣು ಹಾಕ್ಯವ್ರಿ. ಅಲ್ಲ, ಇವ್ರು ನೋಡು ಕದ್ಕೊಂಡು ಹೋಗಕ್ಕೆ ಬಂದಿರೋದ. ಅಲ್ಲ, ಇವಳಿಗೆ ಎಷ್ಟು ಇರ್ಬೇಡ ನೋಡು. ಹ್ಞೂ, ಇವಳ್ದಾದ್ರೆ ಒಂದು ಏಟು ಉದ್ರ ಅಲ್ಲ. ಅಲ್ಲ, ಕದ್ಕೊಂಡು ಹೋಗಕ್ಕೆ ಬಂದವಳು. ತಡಿ, ಅವಜ್ಜಿನ ಕರ್ಕೊಂಬತ್ತೀನಿ. ಕರ್ಕೊಂಬಂದು ಸರಿಯಾಗಿ ಮೂಗ್ಲು ಸೇರಿ ಬೂದಿ ಬರುತ್ತೆ ಇವಳಿಗೆ. ಹ್ಞೂ, ಅಲ್ಲ ನೋಡಿ, ಕಿತ್ಕೊಂಡು ಹೋಗಕ್ಕೆ ಬಂದಿರೋದ, ಎಷ್ಟಿರ್ಬೇಡ. ಕೂಲಿ ಪಾಲಿ ಬಂದ್ರೆ ಬೇಡ ಅಂಬುತ್ತಿ. ಹಾಂ, ದಾಳಿಂಬ್ರೆ ಹಣ್ಣ ಬಿಡ್ಸೋಕ್ಕೆ ಮಸ್ತಾಗಿ ಹೆಂಗಸ್ರು ಬಂದಿದ್ರು. ಹ್ಞೂ, ಬಂದಿದ್ರೆ ತಗೊಂಡೋಗ್ಬೋದಾಗಿತ್ತು. ಕರೆದ್ರೆ ಏ ಇಲ್ಲಮ್ಮ, ನನ್ನ ಕೈಲಿ ಆಗಲ್ಲ, ನಾನು ಬರಲ್ಲ ಅಂದ್ಲಂತೆ. ಹಾಂ, ದಾಳಿಂಬ್ರೆ ಹಣ್ಣು ಕಿತ್ಕೊಂಡು ಹೋಗಕ್ಕೆ ಮಾತ್ರ ಬಂದವ್ರೆ, ಇವಾಗ ಮಾತ್ರ ಕೈಲಾಗುತ್ತೆ. ಹ್ಞೂ, ಬದುಕು ಮಾಡಕ್ಕೆ ಮಾತ್ರ ಆಗಲ್ಲ, ತಿಂಬಕ್ಕೆ ಮಾತ್ರ ಫಸ್ಟ್ ಇದ್ದಾಳೆ ಇವಳು. ಹ್ಞೂ, ತಡಿ, ಅವಜ್ಜಿ ನಿಂಗಜ್ಜಿನ ಕರ್ಕೊಂಬತ್ತೀನಿ.
ನಂಗಂತೂ ಕೇಳ್ತಾ ಕೇಳ್ತಾ ಕೇಳಂಗಾಗತ್ ಕಣೆ ದಾಳಿಂಬ್ರೆ ನಂಗೇನೆ. ಹ್ಞೂ, ಅಯ್ಯೋ, ಹೆಂಗಿದಾವೆ ಹಿಂಗೇನೆ, ಎಡೆ ದಪ್ಪ ಇದಾವೆ. ಹ್ಞೂ, ಚೆನ್ನಾಗಿ ಬೆಳ್ಸ್ಯಾರ ಕಣೆ ದಾಳಿಂಬ್ರೆ ಗಿಡನ. ಹೆಂಗಿದಾವಲ್ವೇನೆ ರಂಗಿ? ಯಪ್ಪ, ಯಾಕ ನೀ ದಾಳಿಂಬ್ರೆ ಹಣ್ಣು ಅಂದ್ರೆ ಅಷ್ಟು ಇಷ್ಟಾನೇ ರಾಮ ರಾಮ, ಭಾಳ ಇಷ್ಟಪಡ್ತೀಯಮ್ಮ ದಾಳಿಂಬ್ರೆ ಹಣ್ಣಂತೂ ನೀನಂತೂ. <laughs> ದಾಳಿಂಬ್ರೆ ಹಣ್ಣು ಅಂದ್ರೇನೆ ಪಂಚಪ್ರಾಣ. ಹ್ಞೂ, ತಿಂತೀಯಾ ಅನ್ಬೇಡ. ಹ್ಞೂ ಕಣೆ, ನನಗೆ ದಾಳಿಂಬ್ರೆ ಹಣ್ಣು ಅಂದರೆ ಜೀವ. ಹ್ಞೂ, <laughs> ಅಯ್ಯೋ, ಎಡತಿ ತಣವಿ ಎಲ್ಲ ಸುಲ್ದಾಕೊಂಡು ಪ್ಲೇಟ್ನಾಕೆ ಎಲ್ಲ ಒಂದಿಟ್ಟು ಉಪ್ಪು ಖಾರ ಉದ್ರಿಸ್ಕೊಂಡು ಎಷ್ಟೊತ್ತಿ ತಿಂತೀನೋ ಅನ್ನಿಸ್ತೈತಿ. ಹ್ಞೂ, ಏ ಯಾರಿಗೂ ಕೊಡಲ್ಲ ನಾನು, ಹಂಗೆ ತಿಂತೀನಿ. ನಾನು ಇನ್ನು ಯಾವ ಹಣ್ಣು ಅಷ್ಟೊಂದು ಇಷ್ಟಪಡಲ್ಲ ಕಣೆ ರಂಗಿ. ದಾಳಿಂಬ್ರೆ ಹಣ್ಣು ಅಂದ್ರೆ ನನಗೆ ಭಾಳ ಇಷ್ಟ. ಸಣ್ಣ ಹುಡುಗಿಯಿಂದಲ್ಲ ಅಷ್ಟೇ ಕಣೆ, ಅಪ್ಪ ತಂದ್ಕೊಡೋದಲ್ಲ ನಾವು ಸಣ್ಣ ಹುಡುಗಿದ್ದಾಗ. ಹ್ಞೂ, ನೀನೇ ತಿಂತಿದ್ದೇಳಮ್ಮ ಎಲ್ಲನ, ನೀನೇ ತಿಂತಿದ್ದೆ, ಚೆನ್ನಾಗಿ ತಿಂತಿದ್ದೇಳವ ದಾಳಿಂಬ್ರೆ ಹಣ್ಣು ಅಂದರೆ. ನೀನೇನು ಚೆನ್ನಾಗಿ ತಿಂತಿದ್ದೆ. ನಾನೇನು ಅಷ್ಟಾಗೇನು ಇಷ್ಟಪಡಲ್ಲ, ನಾನೇ ಕಿತ್ಲೆಹಣ್ಣು ಇಷ್ಟ. ಹ್ಞೂ, ಕಿತ್ಲೆಹಣ್ಣು ಮೋಸಿ ಇರ್ತಾವೆ ನೋಡು, ಮೋಸಂಬಿ, ಮೋಸಂಬಿ ಇಷ್ಟ. ಹ್ಞೂ, ಮೋಸಂಬಿ ಹಣ್ಣು, ಕಿತ್ಲೆ ಹಣ್ಣು ಇಂಥವು ಇಷ್ಟ ನನಗೆ. ದ್ರಾಕ್ಷಿನೂ ಇಷ್ಟ ಆಗಲ್ಲ, ಪುಳುಳ್ಳಿಗಿರ್ತವೆ. ನನಗೆ ಸೇಬುನೂ ಇಷ್ಟ ಆಗಲ್ಲ. ನನಗೆ ಕಿತ್ಲೆ ಹಣ್ಣು ಇಷ್ಟ. ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣು ಈ ಥರ ಹುಳಿ ಇರಬಾರ್ದು ಅವನು, ಅವು ಸ್ವೀಟಾಗಿರಬೇಕು ಅಂಥವಾದ್ರೆ ನನಗೆ ಇಷ್ಟ. ನನಗೆ ದಾಳಿಂಬ್ರೆ ಹಣ್ಣೇನು ಅಷ್ಟಕ್ಕಷ್ಟೇ.
ನೋಡಿ ನಿಂಗಜ್ಜಿ, ನೋಡು ಹೆಂಗೆ ದಾಳಿಂಬ್ರೆ ಹಣ್ಣು ಕಿತ್ಕೊಂಡು ಹೋಗಕ್ಕೆ ಬಂದವಳೆ, ಕೂಲಿ ಮಾತ್ರ ಬರಲ್ಲ ಅಂತಾಳೆ.
ಕೇಳ್ರಿ, ಯಾರ್ದ ಮನೆ ಹಾಳಾಗ್ ಹೋಗ್ಲೇಳು. ನೀವು ತಿನ್ಕೊಂಡು ಸನಕೆ ಹೆಂಗ್ ಊದ್ಕೊಂಡಂಗ್ ಊದ್ಕೋಬೇಕು. ಹ್ಞೂ, ತಿನ್ರಿ ದಾಳಿಂಬ್ರೇನು. ಯಾರ ಬೆಳೆದವ್ರೆ ತಿನ್ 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 ಕ್ವಾಣಾಗ್ರಿ. ನಿಂಗಜ್ಜಿ, ನಿಂಗಜ್ಜಿ. ಗಜ್ನೆ ಕಣೆ. ಓ ಅಲ್ಲ, ದಾಳಿಂಬ್ರೇನ ಯಾವ ಧೈರ್ಯದ ಮೇಲೆ ಕೇಳಕ್ ಬಂದಿದ್ಯಾ ನೀನು? ಆ ಅಲ್ಲ, ನಿನ್ಗೇನ ಅನ್ಸುತ್ತಾ ಇಲ್ವೇ ಹೇಳೆ ರಾಜಿ? ಅಲ್ಲ, ಎದ್ದಾಗ ಬಂದು ಕರಿಗತ್ಕೆ ಕೂಲಿ ಬಾರೆ ರಾಜಮ್ಮ ಅಂತ ಹೇಳಿ ಕರ್ದಿದ್ಕೆ ಇಲ್ಲ ನಾನು ಬರೋಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಬೊಗಳ್ದಾಳೆ. ದಾಳಿಂಬ್ರೆನ್ ಕಿತ್ಕೊಂಡು ಹೋಗಕ್ ಬಂದಿದ್ಯಾ? ಏ ನಿಮ್ಮ ಹೊಲ ದೂರಮ್ಮ, ನಡಿಯಕ್ಕಾಗಲ್ಲ ನನ್ಗೆ. ಹ್ಞೂ, ಬೈಕ್ ಬೇಕು, ಅದ್ ಬೇಕು, ಇದ್ ಬೇಕು, ಹೊಲ ದೂರ ಅಂತ ಅಂದಳಗಳು. ಇವಾಗ ದಾಳಿಂಬೆ ಕಿತ್ಕೊಂಡು ಹೋಗಿ ದೂರ ಆದ್ರೂ ಹೊಲ ನಡ್ಕೊಂಡ್ ಬಂದಿದೀಯ? ಮಾನ ಮರ್ಯಾದೆ ಇಲ್ಲ ನೋಡಿ. ಅಲ್ಲ, ನಾವು ಕಷ್ಟಪಟ್ಟು ಗೊಬ್ಬರ ಹಾಕ್ತೀವಿ, ಔಷಧ ಹೊಡಿತೀವಿ, ನಾವು ಯಾವತ್ತು ಕಷ್ಟಪಟ್ಟು ಇಲ್ಲೆಲ್ಲ ಕಾತ್ಕೊಂಡು ನಾವು ಕಷ್ಟ ಬೀಳ್ತೀವಿ. ನೀನೇನಪ್ಪ ನೀನು ಅಲ್ಲ ಏಳಿ ಒಜ್ಜಿಗೆ ಏನಾಡ್ ಕಿತ್ಕೊಂಡವ್ರು ಬಿಡು ಅಂತ ನನ್ನ ಗಂಡ ಬಂದಿರ್ಲಿಲ್ವೇ ಬಿಡ್ಸಾಕಿ? ಒತ್ತಾಕು ಎಲ್ಲ ನನ್ನ ಗಂಡಾಗ ಬಂದವ್ನೆ, ಒತ್ತಾಕಕ್ಕೂ ಎಲ್ಲ ನನ್ನ ಗಂಡ ಕೂಲಿ ಬಂದಿಲ್ವೇ? ಇನ್ನು ನನ್ನ ಗಂಡ ಬಂದಿರೋದು ಸಾಲ್ದೆ.
ಓಯ್, ನಾನೇ ವಜ್ಜಿನ ಕರ್ಕೊಂಬಂದಿದ್ದ, ವಜ್ಜಿ ಅಲ್ಲಿತ್ತು. ಹ್ಞೂ, ಅವರು ಎಷ್ಟು ಕಷ್ಟ ಬೀಳ್ತಾರೆ, ಅವ್ರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ, ನೀನು ಬಂದು ಕಿತ್ಕೊಂಡು ಹೋಗ್ತಾ ಇದೀಯ. ಹ್ಞೂ, ಅವರೇ ಪಾಪ ಸಾಲ ಪಾಲ ಮಾಡಿ ಎಲ್ಲನ ಹಾಕ್ಯವ್ರೆ, ನೀನೇನು ಕಿತ್ಕೊಂಡು ಹೋಗ್ತೀಯ? ನಾನೇ ವಜ್ಜಿನ ಕರ್ಕೊಂಬಂದಿದ್ದು.
ಅಜ್ಜಿ ಬೇಡ, ಒಯ್ಬೇಡ ಒಯ್ಬೇಡ ನಿಂಗಜ್ಜಿ, ಒಯ್ಬೇಡ. ಕೂಲಿ ಕರೆದ್ರೆ ಮಾತ್ರ ಬರಲ್ಲ ಅಂತಾಳೆ. ಹಾ, ಈಗ ಮಾತ್ರ ಕಿತ್ಕೊಂಡು ಹಾಕ್ ಬಂದವಳೆ. ಎಷ್ಟಿರ್ಬೇಡ ನೋಡ ರಮೇಶಪ್ಪ.
ಏನೋ ಬಿಡತ್ತಾಳ್ ಕಿತ್ಕೊಂಡವ್ರೆ, ಚೀಲ ಕಿತ್ಕೊಂಡವ್ರೆ. ನಾನು ನೋಡೈದ್ನಲ್ಲಿ ಎತ್ತಿಕೊಂಡೈನಿ, ತೆಗ್ದಿಕ್ ಬಂದೈದ್ನಿ.
ಏನಪ್ಪ ನೀನು ಏನು ಹಿಂಗೆ ಮಾತಾಡ್ತೀಯ? ಆ ಅಲ್ಲ ನೋಡು, ಹೆಂಡ್ತಿ ಎಂಬುದೊಂದು ಈಟು ಇಲ್ಲ ನಿನಗೆ. ಅಲ್ಲ ನಾನು ಏನೋ ಹೇಳಿ ಕಿತ್ಕೊಂಡು ಹೋಗಕ್ಕೆ ಬಂದಿದ್ರೆ ಹೆಂಗೆ ಹೇಳ್ತಾ ಇದೆಯಾ ನೋಡು ನೀನು. ಎಷ್ಟಿರ್ಬೇಡ ಥೋ, ನಿನಗೆ ಏನು ಅನ್ಸಲ್ವೇ? ಆ ಆ ನಿಂಗಜ್ಜಿನೇ ಕರ್ಕೊಂಬರೋದು.
ಕಿತ್ಕೊಂಡು ಹೋಗ್ಬಾರ್ದು ಕಣಮ್ಮ, ಅವ್ರದ್ದು ಯೋಟು ಇರುತ್ತೆ. ಹ್ಞೂ, ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕು. ಎಷ್ಟು ಕಷ್ಟಗಳಿರ್ತಾವೆ ಗೊತ್ತೇ ಅವ್ರಿಗೂ. ಇವಾಗ ನೀನು ಬಂದು ಕಿತ್ಕೊಂಡು ಹೋಗ್ತೀಯ, ಅವ್ರು ಕೊಟ್ಟು ನೀರು ಇಕ್ಬೇಕು. ಫಸ್ಟ್ ಎಷ್ಟು ದಾಳಿಂಬ್ರೆ ಬೆಳೆ ಬೆಳೆಯೋದಂದರೆ ಸುಮ್ಮನೆ ಅಲ್ಲ. ಹ್ಞೂ, ಅಲ್ಲ ಕಣಮ್ಮ, ಬಂದು ಹಿಂಗೆ ಕಿತ್ಕೊಂಡು ಹೋಗ್ಬಾರ್ದು. ಪಾಪ ಅವ್ರು ಏಟ್ ಕಷ್ಟ ಬೀಳ್ತಾರೆ ನಿಂಗೆ ಅಜ್ಜಿರು.
ನನ್ನ ಮಗ ಯೋಟ್ ಕಷ್ಟ ಬೀಳ್ತಾನೆ ರಮೇಶಪ್ಪ. ಹಾ, ಇವ್ರಿಗೆ ಅರ್ಥ ಆಗುತ್ತೆ. ಅಲ್ಲ, ಇವಳು ಬಂದು ಕಿತ್ಕೊಂಡು ಹೋಗ್ತಾಳಲ್ಲ, ಇವಳಿಗೆ ಎಷ್ಟು ಹೇಳ್ಬೇಡ. ಸೋಮಲಿಂಗಪ್ಪ ನೋಡ್ಲಿಲ್ಲ ಅಂದ್ರೆ ನಾನು ನೋಡ್ತಿರ್ಲಿಲ್ಲ, ಕಾಣ್ತಿರ್ಲಿಲ್ಲ. ಹೆಂಗ ಅವನೇ ನೋಡಿ ಹೇಳ್ದ ಹಿಂಗೆ ಬಂದವ್ರೆ ಅಂತ. ಏನೇ ರಂಗಿ, ನಿನ್ಗಾನ ಗೊತ್ತಾಗಲ್ವೇನಿ? ಮಾನ ಮರ್ಯಾದೆ ಇಲ್ದಳ. ಹ್ಮ್, ಬಂದೇ ಇದ್ರಲ್ಲ ನಿಮ್ಗೆ ಇಬ್ರೊಳಗೆ ಅಕ್ಕ ತಂಗಿಯರಿ ಮಾನ ಮರ್ಯಾದೆ ಇಲ್ವಿ? ಯಾವನು ಉಗುಳಾರಿಲ್ವಿ ನಿಮ್ಗೆ? ಯಾರ್ದಾನ ಬಾಯಿ ಇದ್ರೆ ಸರಿ, ಇಬ್ರೊಳಗೆ ಗಂಡ ಬಿಟ್ಟಾರು. ಹ್ಮ್, ಗಂಡ ಬಿಟ್ಟಾರ ನೀವು. ಯಾರ್ದಾನ ನಾಯ ಬಾಯಿ ಇದ್ರೆ ಹಿಂಗ್ ಮಾಡ್ತಿರ್ಲಿಲ್ಲ.
ಅವಳ್ದು ಬೋಲು ಇದು. ಹ್ಞೂ, ಕೂಲಿ ಬಂದ್ರೆ ಏನಾಗುತ್ತಣ್ಣ? ನಾನಿವಾಗ ಕೂಲಿ ಬಂದಿದ್ರೆ ಬಿಡತ್ತ, ನಮ್ಮ ಮೈ ಮೇಲೆ ತಗೊಂಡು ಹೋಗ್ತಾಳೆ ಅಂತ ಹೇಳಿ ಕಿತ್ಕೊಂಡು ಹೋಗ್ತಾಳೆ ಅನ್ಬೋದಾಗಿತ್ತು. ಮಂತ ಕುಕ್ಕರ್ಸ್ಕೊಂಡು ಬರೀ ಅವ್ರ ಮನೆ ಸುದ್ದಿ, ಇವ್ರ ಮನೆ ಸುದ್ದಿ, ಅವ್ರ ಮನೆ ಇವ್ರ ಮನೆ ಅಂತ ಅಲ ಉಲ ಉಲ ಅಲ ಉಲ ಅಂಬದೆ. ಹ್ಞೂ, ಹೋಗಿ ಬಿಡು, ನಾವು ಕೂಲಿ ಹೋದ್ರೆ ಎರಡು ಕೊಡ್ತಾರೆ, ತಿನ್ಬೋದಲ್ಲ, ಕೂಲಿನೂ ಬರುತ್ತೆ ಎಂಬುದೇನಿಲ್ಲ. ಹ್ಞೂ, ಅಲ್ಲ, ಒಂದು ದಿವ್ಸಕ್ಕ ನಾನು ಕೂಲಿ ಬರಲ್ಲ, ಎಲ್ಲೆಲ್ಗೂ ಹೋಗಲ್ಲ. ಹ್ಞೂ, ಅದಕ್ಕೆ ನನಗೆ ಸಿಟ್ಟು.
ಅದೇ ಮತ್ತೆ ತಾರದ್ರಂಗೆ ಬೋರಲ್ಲ ಅಂತಾಳೆ, ದಾಳಿಂಬ್ರೆ ಮಾತ್ರ ಕಿತ್ಕೊಂಡು ಹೋಗಕ್ ಬರ್ತಾಳೆ. ನನ್ನ ತಾಯಿ ಬಿಡು, ಏನೋ ಬಂದ್ವಿ, ಯಾಕಂಗ ಅಡ್ಕೆ ಏನೋ ಬಿಡು.
ನೀವು ಊರಾಗ ಯಾರನ್ನ ಖಾಲಿ ಹಾಕಿ ಹೋಗ್ಲಿಸೋ ನಿಂಗೆ ಅಜ್ಜಿ ಹೇಳ್ತೀನಿ. ಹ್ಞೂ, ದೊಡ್ಡವ್ರನ್ನ ಯಾರನ್ನ ಖಾಲಿ ಹಾಕಿ ಏನು ಕಿತ್ಕೊಂತಾರಪ್ಪ? ಏನೋ ಬಂದಿರೋದಕ್ಕೆ ಏನೋ ಒಂದು ನಾಲ್ಕು ಕಿತ್ಕೊಂಡ್ರೆ ಯಾರು ಏನು ಮಾತಾಡಲ್ಲ ರಮೇಶಣ್ಣ. ಸೀಲ್ಗಟ್ಲೆ ಕಿತ್ತಿಕ್ಕ್ರಿ. ಅಲ್ಲ, ಅವರು ಪಾಪ ಈಗ ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕು. ಹ್ಞೂ, ಒಂದು ಚೀಲ ದಾಳಿಂಬ್ರೆಗೆ ಅವ್ರಿಗೆ ಏಳು ದುಡ್ಡಾಗುತ್ತೆ ಹೇಳು, ಅರ್ಥ ಮಾಡ್ಕೆ. ಹ್ಞೂ, ಒಂದೊಂದು ಸೂಪರ್ ಚೀಲ ಕಿತ್ತಿಕ್ಕೇವ್ರಿ. ಹ್ಞೂ, ಒಂದು ಚೀಲ ಕಿತ್ತಿ ಕಲ್ಗಿಕ್ ಬಂದವ್ರು. ನಾನು ಯಾರ ಹತ್ರ ದಾಳಿಂಬ್ರೆ ಕಿತ್ತವ್ರಲ್ಲ ಅಂತ ನಾನು ನೋಡ್ತೀನಿ. ಆ ಕಡೆ ಇದ್ರಾಗ ಇಕ್ಕಿದ್ರು ತಾಣೋಗಿ ನಿಂಗಜ್ಜಿ ಗುಡ್ಲು ತಕ್ಕ ಇಕ್ ಬಂದೈನಿ. ಹ್ಞೂ, ಆಟೊಂದು ಕಿತ್ಕೊಂಡ್ರೆ ಎಲ್ಲನ ಹಾಕಿರೋರು ಉದ್ಧಾರ ಆಗ್ತಾರೆ. ಹಾಂ, ರೈತರು ಮಾಡಿರೋರೇನು ಅಷ್ಟೇ. ಹ್ಞೂ, ಹೊಟ್ಟಿಗೆ ಮಣ್ಣು ತಿನ್ಬೇಕಾಗುತ್ತೆ. ಇಂಥವ್ರೆಲ್ಲ ಕಳ್ಳರು ಕಿತ್ಕೊಂಡು ಹೋಗ್ಬಿಟ್ರಿ. ಮಾಡಬಾರ್ದು ಕಣಮ್ಮ. ಏನೋ ಎರಡು ಬೇಕಿದ್ರೆ ಹೇಳಿ ಕೇಳಿ ಕಿತ್ಕೊಂಡು ಹೋಗ್ಬೇಕು. ಅವ್ರದ್ದು ಬೋಲ್ ಪಾಟಿ ಇರುತ್ತೆ. ಏನೋ ಎರಡು ಕಿತ್ಕೊಂತೀವಿ ಅಣ್ಣ. ಹ್ಞೂ ಅಜ್ಜಿ ಅಂತ ಹೇಳಿ ಬೀರಣ್ಣ ಇದ್ದಾಗ್ಲ, ನಿಂಗಜ್ಜಿ ಇದ್ದಾಗ್ಲ, ನಿಂಗಜ್ಜಿ ಸಸಿ ಇದ್ದಾಗ್ಲ ಬಂದು ಏನೋ ಎರಡು ಕಿತ್ಕೊಂತೀವಿ, ನಮಗೆ ಈಗ ಹಿಂಗೈತಿ ಅಂತ ಹೇಳಿ ಏನೋ ಮಾತಾಡಿ ಕಿತ್ಕೊಂಡು ಹೋಗ್ಬೇಕಾ? ಅದು ಬಿಟ್ಬಿಟ್ಟು ಸುಮ್ಮನೆ ಹಿಂಗೆ ಬಂದು ಸೀಲ್ಗಟ್ಲೆ ಕಿತ್ರಿ, ನಾನೆಲ್ಲೋ ಒಂದು ನಾಲ್ಕು ಕಿತ್ತವ್ರೇನೋ ಅನ್ಕೊಂಡು ಚೀಲ ಕಿತ್ತವ್ರೆ ಅಂದರೆ ಅಂಥವ್ರಿಗೂ ಹೊಟ್ಟೆ ಉರಿತೈತಿ.
ನಾವು ಏನಿರಲ್ಲ, ಎರಡು ಕಿತ್ಕೊಂಡು ಎರಡು ದಿನ ಇಕ್ಕೊಂಡು ತಿಂಬನ ಅಂತ ಕಿತ್ಕೊಂಡು ಹೋಗ್ಬಿಡ್ ನಿಂಗಜ್ಜತ್ತ.
ಬಿಡು ಬಿಡು, ಏನಾನ ಎರಡು ಕಿತ್ಕೊಂಡು ಬಿಡತ್ತ, ಏನೋ ಗೊತ್ತಾಗ್ದಲೇ ಬಂದ್ವತ್ತ. ನಮ್ಮ ಮಾಮನೆ ಹೇಳಿರೋದ ಅಲ್ಕಣ್ ಮಾಮ, ನೀನು ಹಿಂಗೆ ಹೇಳೋದು? ಹಾಂ, ಇಂಥ ಮಾಡ್ಬಾರ್ದು ಕಣ್ ಮಾಮ. ಏನೋ ಬಿಡು, ಕಿತ್ಕೊಂಡವ್ರೆ ಏನ್ ಬೇಕೆ ಹೊರ್ತು ಹಿಂಗೆ ಮಾಡಬಾರ್ದು.
ಹೆಂಗಂತಾರೆ? ಹಾಂ, ಅವ್ರ ಕಷ್ಟನೂ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ನಾನು ಇವ್ರಲ್ಲಕ್ಕೆ ದಾಳಿಂಬ್ರೆ ಕೆಲಸಕ್ಕೆ ಬಂದಾಗಿಂದಲೂ ನೋಡ್ತಾ ಇದ್ದೀನಿ ಅವ್ರದ್ದು ಎಷ್ಟು ಕಷ್ಟ ಅಂತ ಹೇಳಿ.
ಅಷ್ಟೇ ಎಲ್ಲರಿಗೂ ಇರುತ್ತಪ್ಪ, ಏನೋ ಹಣ್ಣು ಅಂದ್ರೆ ಆಸೆ, ಎಲ್ಲರೂ ಕಿತ್ಕೊಂಡು ಹೋಗ್ತಾರೆ. ಅದನ್ನು ಕೇಳಿ ಮಾಡಿ ಕಿತ್ಕೊಂಡು ಹೋಗ್ಬೇಕು ಕಣೆ. ಹ್ಞೂ, ನೀನು ಸುರ್ ಬಂದಂಗೆ ಸೀಲ್ಗಟ್ಲೆ ಕೀಳಕ್ಕೆ ಅದು ಯಾರು ಬಿಡ್ತಾರೆ ನೋಡೇನಿ. ಹಾಂ, ಯಾರು ಕೇಳ್ತಾರೆ? ಏನು ಹಣ್ಣು ಅಂತ ಏನು ಎರಡು ಆಸೆಗೆ ಬಿಡು, ಎರಡು ಕಿತ್ ಎರಡಲ್ಲಿ ತಿರೋ ಐದು ಕಿತ್ಕೊಂಡು ಹೋಗು ಅಂತಿದ್ದಿ. ಸೀಲ್ಗಟ್ಲೆ ಕಿತ್ರೆ ಯಾವಳು ಸುಮ್ಮನಿರ್ತಾಳೆ? ಯಾವಳು ಸುಮ್ಮನಿರಲ್ಲ.
ಅಲ್ಲ, ಎಂಥರ್ಗೂ ಆಸೆ ಹಣ್ಣು ನಂಬೋದು, ಎರಡು ತಿಂತೀವಿ ಅಂತಾರೆ. ಯಾತೆ ಆಗಲಿ, ಒಂದು ಹಣ್ಣಾಗಲಿ, ಒಂದು ಕಡಲೆ ಗಿಡ ಆಗಲಿ, ಕಡ್ಲೆಕಾಯಿ ಯಾರನ್ನ ಹಾಕ್ಯಾರಂದ್ರೆ ಎರಡು ಬಿಡು ಕಿತ್ಕೊಂತಾರೆ. ಎರಡು ಕಿತ್ಕೊಂಡ್ರೆ ತಿಂಬಕಂತ ಹೇಳ್ಬಿಡು, ತಿಂಬ ವಸ್ತು ಮುಟ್ಟಿಯವ್ರು ಏನು ತಿಂಬ ವಸ್ತು ಆಗಿರೋದಕ್ಕೆ ಮುಟ್ಟಿರೋದು ಅಂತ ಹೇಳಿ ಸುಮ್ಮನೆ ಹಾಕ್ತಾರೆ. ಹಿಂಗೆ ಸೀಲ್ ಸೀಲ್ ಗಟ್ಲೆ ಕಿತ್ತರೆ ಯಾರು ಸುಮ್ಮನೆ ಇರಲ್ಲ ಕಣ್ರಜಮ್ಮ. ನೀನು ಹಿಂಗೆ ಸೀಲ್ ಸೀಲ್ ಗಟ್ಲೆ ಕಿತ್ತರೆ ದಾಳಿಂಬ್ರೆಣ್ಣ.
ಅದೇ ಮತ್ತೆ ಯಾರು ಸುಮ್ಮನಿರ್ತಾರೆ ಹೇಳು? ನಮ್ಮ ಹುಡುಗ ಬರಲಿ ತಡಿಯ, ನಾನೇನು ಬಿಡಲ್ಲ. ಹ್ಞೂ, ಊರಾಗೆಲ್ಲ ಖಾಲಿ ಆಗ್ತೀನಿ. ಅದೆಲ್ಲ ಯಾರು ಹೇಳ್ತಾರೆ ನೋಡೋಣ. ಹ್ಞೂ, ಯಾರು ತಪ್ಪು ಯಾರು ಸರಿ ಅಂತ ಹೇಳಿ. ಓ, ನೀನು ಮಾಡಿರೋದು ಎಂಥ ಕೆಲಸ ರಾಜಿ? ಇನ್ನು ಮಾತಾಡ್ತೀಯ, ಇನ್ನು ನಿಗರ್ತೀಯ, ಇನ್ನು ನಿಂಗಜ್ಜಿ ಹಂಗೆ ಹಿಂಗೆ ಏನು ತಿಂಬೋದು ಬಿಡು, ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ ನೀನು.
ನಿಂಗೆ ಇನ್ನೊಂದು ದಿವ್ಸ ಬಂದು ನಿಮ್ಮ ಹೊಲ್ದಾಗ ಕೈ ಇಕ್ಬಾರ್ದು, ಹಂಗೆ ಮಾಡ್ಬೇಕು. ಅಲ್ಲ ಏನ ಸೀಲ್ ಸೀಲ್ಗ ನನಗೆ ಒಂಥರ ಅನ್ನಿಸ್ಕಣ, ನಮಗೆ ಒಟ್ಟಿರ್ತಾಣ ಒಂದು ಸೀಲ ಕಿತ್ತರೆ. ಹಾಂ, ಅವ್ರ ಪಾಪ ನಾಳೆಗೆ ಬಿಡಿಸ್ತಾರೆ, ನಾಳೆ ಕೆಲನ ಬಂದು ಬಿಡಿಸಿ ಏನೋ ಬಿಡು ಬಿಡಿಸಿ ತಗೊಂಡೋಗೋರು ಎಲ್ಲನ ಒಂದಿಟ್ಟು ಡ್ಯಾಮೇಜ್ ಆಗಿರೋ ಅಂಥವು, ಒಂದು ಕಡೆಗೆ ಏನನ್ನ ಒಡೆದಿರೋ ಅಂಥವು, ಅಂಥವೆಲ್ಲನ ಮಸ್ತಾಗಿ ಸೀಲ್ ಸೀಲ್ಗಟ್ಲೆ ತಗೊಂಡೋಗ್ತಾರೆ ಹೆಂಗಸ್ರು. ಬಂದು ತಗೊಂಡೋಗ್ಬೇಕು. ಒಂದು ಕಡೆಗೆ ಚೆನ್ನಾಗಿರ್ತವೆ, ಏನಾಗಿರಲ್ಲ, ಒಂದೊಂದು ಕಡೆ ಹಿಂಗೆ ಪೆಟ್ಟು ಬಿದ್ದಿರ್ತವೆ, ಅಂಥವೆಲ್ಲ ಇರ್ತವೆ. ತಗೊಂಡೋಗಿ ಗನವಾಗಿ ಒಳ್ಳೊಳ್ಳೆ ತಗೊಂಡು ತಿನ್ಬೋದು, ಅಂಥವಾದ್ರೂ ಮಾಡಲ್ಲ. ಬರೀ ಎಲ್ಲನ ಚೆನ್ನಾಗಿರೋ ಅಂಥವು ಆಗ್ಬೇಕು ಇವಳಿಗೆ. ಮೈ ಮುಂದೆ ಒಂದಿಟ್ಟು ಜಾಮ್ ಬೇಕಣ್ಣ ರಮೇಶಣ್ಣ, ನೀನೇನೋ ನಾನು ನಿಮ್ಮ ಶಂಭುಲಿಂಗಪ್ಪ ಹಿಂಗೆ ಮಾಡ್ತಾನೆ ನೋಡು, ಹೆಂಡ್ತಿಗೇನೆ ಹಿಂಗೆ ಮಾಡ್ತಾನೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಪಾಪ ಇವ್ರದ್ದು ಕಷ್ಟ ಐತಿ. ಒಡವೆನೆಲ್ಲ ಒತ್ತೆ ಇಕ್ಕಿ ಇವರು ಬೆಳೆ ಇಕ್ಕಿವ್ರಿ. ಭಾಳ ಕಷ್ಟಪಡ್ತಾ ಇದ್ದಾರೆ. ಕಷ್ಟಪಡೋರ್ಗೆ ಹಿಂಗೆ ಮಾಡಿದ್ರೆ ಅವ್ರಿಗೂ ಕಷ್ಟ ಐತೆ, ಅವ್ರ ಕಷ್ಟ ಅರ್ಥ ಮಾಡ್ಕೋಬೇಕು. ಕಷ್ಟ ಅರ್ಥ ಮಾಡ್ಕೊಂಬದಲ್ಲ ಹಿಂಗೆ ಮಾಡಿದ್ರೆ ಎಂಥವ್ರಿಗೂ ಹೊಟ್ಟೆ ಉರಿತೈತಿ. ಹಿಂಗೆ ಮಾಡಬಾರ್ದು. ನಾವು ಹಿಂಗೆ ಮಾಡಿದ್ರೆ ಹೆಂಗೆ ಏನು ಅಂತೇಳಿ ಸ್ವಲ್ಪ ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾಡಬೇಕು ಇಂಥವೆಲ್ಲನ. ಸುಮ್ಮ ಸೋರ್ ಬಂದಂಗೆ ಬಿಡು ಒಯ್ದ ಪುಕ್ಸೇಟೆ ಮನುಷ್ಯನಿಗೆ ಅಷ್ಟೇ. ಮತ್ತು ಪುಕ್ಸೇಟೆದು ಯಾವುದೇ ಆಗಲಿ ಯಾತೇ ಆಗಲಿ ಪುಕ್ಸೇಟೆ ಸಿಗುತ್ತೆ ಅಂದರೆ ಆಸೆ ಎಂಬುದು ಬಂದ್ಬಿಡುತ್ತೆ ಮನುಷ್ಯನಿಗೆ. ಪುಕ್ಸೇಟೆದಂದ್ರೆ ಇನ್ನೂ ಭಾಳ ಇದು ಬಂದ್ಬಿಡುತ್ತೆ. ಪುಕ್ಸೇಟೆದಂದ್ರೆ ಅಷ್ಟು.
ರಾಜಮ್ಮನ ಗಂಡ ಸಂಬುಲಿಂಗಪ್ಪನೇನೆ ಹಿಡ್ಕೊಟ್ಟ. ನನಗೆ ಗೊತ್ತಿರಲಿಲ್ಲ, ನಾನು ಅಲ್ಲಿದ್ದು ಗುಡ್ಲುತ್ತಾ ಬಂದು ನಿಂಗಜ್ಜಿ ಎಲ್ಲ ಕೇಳ್ತಾ ಇದ್ದಾರೆ ಅಂತ ಅವನೇ ಹಿಡ್ಕೊಟ್ಟ. ಸರಿಯಾಗಿ ಹಿಡಿದ್ಬಿಟ್ಟು ಬಿಡಲಿಲ್ಲ. ನೋಡ್ತಾ ಇರಿ, ನೀವು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.